ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ನಿಮ್ಮ ಆಚಾರ್ಯ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು Jyotishya Parihara ತರಗತಿ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಮುಂದಿನ ತಿಂಗಳು ನಾಲ್ಕು ಮತ್ತು ಐದನೇ ತಾರೀಕು Jyotishya Parihara ತರಗತಿನ ಮಾಡ್ತಾ ಇದ್ದೀವಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇರುವಂಥವ್ರು ಈ ತರಗತಿಗೆ ಜಾಯ್ನ್ ಆಗ್ಬೋದು. ಇದು ಮೂರನೇ ಬಾರಿ ಮಾಡ್ತಿರುವಂಥ ತರಗತಿ. ಈ ತರಗತಿಗೆ ನೀವು ಜಾಯ್ನ್ ಆಗೋದ್ರಿಂದ ನಿಮ್ಮ ಜೀವನದಲ್ಲಿ ತುಂಬ ವಿಚಾರಗಳು ಬದಲಾವಣೆಗಳು ಬರುತ್ತೆ. ಓಕೆ, ನಿಮ್ದು ಯಾವುದೇ ಒಂದು ಸಮಸ್ಯೆಗಳಾಗಿರಲಿ, ಯಾವುದೇ ಒಂದು ತೊಂದರೆಗಳಾಗಿರಲಿ, ಅದು ಹಣಕಾಸಿನ ಸಮಸ್ಯೆ ಆಗಿರಲಿ, ಮದುವೆ ಜೀವನದಲ್ಲಾಗಿರಲಿ, ಜಾಬಲ್ಲಾಗಿರಲಿ, ಎನಿ ಒನ್ ಪ್ರಾಬ್ಲಮ್ಸ್ಗಳನ್ನು ಯಾವ ರೀತಿ ಇದನ್ನು ಬಗೆಹರಿಸ್ಬೇಕು ಅನ್ನೋದನ್ನು ಈ ತರಗತಿಯಲ್ಲೇ ತಿಳ್ಕೊತೀರ. ಎಲ್ಲದೂ ಸಹಿತ ನಿಮ್ಮ ಜಾತಕದಲ್ಲೇ ಇರುತ್ತೆ. ಓಕೆನಾ, ನಿಮ್ಮ ಜಾತಕ ಬಿಟ್ಟು ಬೇರೆ ಇಲ್ಲ. ಓಕೆನಾ, ಬೇರೆ ಯಾರೋ ಏನೋ ಹೇಳಿದ್ರು, ಏನು ಗೊತ್ತಿಲ್ಲ, ಹಾಗೆ ಜಾತಕ ನೋಡಿದ್ರೆ ಹಾಗೆ ಏನೋ ಹೇಳಿದ್ರು ಅಂಥವೆಲ್ಲ ತಗೊಳ್ಳೋಕ್ಕಿಂತನೂ ಜಸ್ಟ್ ನಿಮ್ಮ ಜಾತಕದಲ್ಲಿ ನಾನು ಏನು ಮಾಡಿದ್ರೆ ನನ್ನ ಜೀವನದಲ್ಲಿ ಉದ್ಧಾರ ಆಗ್ತೀನಿ, ನಾನು ಯಾವ ಒಂದು ದೇವತೆನ ಹಿಡ್ಕೊಂಡ್ರೆ ನನಗೆ ಎಲ್ಲ ಥರದ ಅನುಕೂಲ ಆಗುತ್ತೆ, ಯಾವ ಒಂದು ದೇವ್ರ ಹತ್ರ ಹೋದರೆ ನಮ್ಮ ದುಡ್ಡು ಕಾಸಿನ ಸಮಸ್ಯೆಗಳೆಲ್ಲ ಬಗೆಹರಿಯುತ್ತೆ ಅನ್ನೋದೆಲ್ಲ ನಿಮ್ಮ ಜಾತಕದಲ್ಲೇ ಇರುತ್ತೆ. ನಿಮ್ಮ ನಿಮ್ಮ ಜಾತಕಗಳು ನೋಡ್ಕೊಂಡು ನೀವೇ ಇದನ್ನು ಬಗೆಹರಿಸ್ಕೋಬೋದು. ತುಂಬ ಸಿಂಪಲ್ ಆಗಿರುತ್ತೆ. ಇದಕ್ಕೆ ತುಂಬ ಜ್ಯೋತಿಷ್ಯ ಎಲ್ಲ ಬರಬೇಕು ಹಾಗೆ ಅಂತ ಏನಿಲ್ಲ. ನಿಮಗೆ ಒಂಬತ್ತು ಗ್ರಹಗಳು, ಇಪ್ಪತ್ತೇಳು ನಕ್ಷತ್ರ, ಹನ್ನೆರಡು ರಾಶಿ ಇಷ್ಟು ಗೊತ್ತಿದ್ದರೆ ಸಾಕು. ಈ ಜ್ಯೋತಿಷ್ಯ ತರಗತಿನ, ಅಂದರೆ ಈ ಪರಿಹಾರ ಜ್ಯೋತಿಷ್ಯ ತರಗತಿನ ನೀವು ಅರ್ಥ ಮಾಡ್ಕೊಬೋದು, ಕಲ್ತ್ಕೊಬೋದು. ಪ್ರತಿಯೊಬ್ಬರು ಮನೇಲೂ ಇದನ್ನು ಕಲ್ತ್ಕೋಬೇಕು ಅಂತ ನಾನು ಹೇಳ್ತೀನಿ. ಅಂದರೆ ನಿಮ್ಮ ಜೀವನದಲ್ಲಿ ಬರುವಂಥ ಅರ್ಧ ಸಮಸ್ಯೆಗಳನ್ನ ಇದನ್ನು ಕಲ್ತ್ಕೊಂಡ್ರೆ ಬಗೆಹರಿಸ್ಕೊಂಬಿಡ್ತೀರ. ಓಕೆನಾ, ಜೀವನದಲ್ಲಿ ನಿಮಗೆ ಅಭಿವೃದ್ಧಿ ಮೇಲೆ ಅಭಿವೃದ್ಧಿ, ಅಭಿವೃದ್ಧಿ ಮೇಲೆ ಅಭಿವೃದ್ಧಿ ಆಗ್ತಾನೆ ಇರುತ್ತೆ. ಇದು ಯಾವ ರೀತಿ ನೋಡಬೇಕು, ಯಾವ ರೀತಿ ಇದನ್ನು ಅರ್ಥ ಮಾಡ್ಕೋಬೇಕು ಅನ್ನೋದೆಲ್ಲದೂ ಸಹಿತ ನಾನು ತರಗತಿನ ತಿಳಿಸ್ಕೊಡ್ತೀನಿ. ಇವಾಗ ಯಾರೋ ಒಬ್ಬ ಬರ್ತಾರೆ ನಿಮ್ಮ ಹತ್ರ, ಅಥವಾ ನಿಮಗೆ ಪ್ರಾಬ್ಲಮ್ಗಳಿರ್ಬೋದು, ಹಣಕಾಸಿನ ಸಮಸ್ಯೆ ಇದೆ ಸರ್, ನನಗೆ ಹಣಕಾಸು ಬರೋ ಥರ, ದುಡ್ಡು ಬರೋ ಥರ ಏನಾದ್ರು ಪರಿಹಾರ ಕೊಡಿ ಅಂತ ಕೇಳ್ತಾರೆ. ಆ ಪರಿಹಾರಗಳನ್ನು ನಾವು ನಮ್ಮ ನಮ್ಮ ಜಾತಕ ನೋಡಿಕೊಂಡೆ ನಾವು ಸಹಿತ ಪರಿಹಾರಗಳನ್ನು ಕೊಡ್ಬೋದು. ಆ ವ್ಯಕ್ತಿಗೆ ಹಣ ಬರೋದಕ್ಕೆ, ಹಣದ ಅರಿವು ಜಾಸ್ತಿ ಆಗೋಕ್ಕೆ ಏನು ಮಾಡಬೇಕು, ಯಾವ ಒಂದು ದೇವಸ್ಥಾನಕ್ಕೆ ಹೋಗಬೇಕು, ಎಲ್ಲಿ ಹೋದರೆ ಈ ವ್ಯಕ್ತಿಗೆ ಇವನಿಗೆ ದುಡ್ಡು ಬರುತ್ತೆ, ಯಾವ ಒಂದು ದೇವತೆನ ಇವರು ಮುಟ್ಟಬೇಕು ಅನ್ನೋದೆಲ್ಲ ಸಹಿತ ಜಾತಕನೇ ತಿಳಿಸ್ಕೊಡುತ್ತೆ. ಇವಾಗ ಹಣ ಬರುತ್ತೆ ಅಂತಂದರೆ ಯಾರೋ ಬಂದು ಕೊಟ್ಬಿಡಲ್ಲ, ನಿಮಗೆ ಅವಕಾಶಗಳು ಬರುತ್ತೆ. ಓಕೆನಾ, ಇವಾಗ ನೀವೇನು ಕೆ ವೃತ್ತಿ ಮಾಡ್ತಿರ್ತೀರ ಅದರೊಳಗೆ ಅವಕಾಶಗಳು ಜಾಸ್ತಿ ಆಗ್ಬೋದು. ಅಥವಾ ಏನೋ ಒಂದು ವ್ಯಾಪಾರ ಮಾಡ್ತಿರ್ತಾರೆ ಅಂದ್ಕೊಳ್ಳಿ, ಕಸ್ಟಮರ್ಸ್ಗಳು ಜಾಸ್ತಿ ಆಗ್ತಾರೆ. ಕಸ್ಟಮರ್ಗಳು ಜಾಸ್ತಿ ಆದಾಗ ನಿಮ್ಗೆ ಆಟೋಮೆಟಿಕ್ ಹಣ ಬರುತ್ತೆ. ಕೆಲವರಿಗೆ ಹಣನೇ ಬರ್ತಿರಲ್ಲ, ದುಡ್ಡಿಂದ ಸಮಸ್ಯೆ ಇರುತ್ತೆ. ಅದಕ್ಕೆ ಏನು ಮಾಡಬೇಕು, ನಿಮ್ಮ ನಿಮ್ಮ ಜಾತಕದಲ್ಲೇ ಇರುತ್ತೆ. ನಿಮ್ಮ ನಿಮ್ಮ ಜಾತಕ ಪ್ರಕಾರ ನೀವು ಯಾವ ಒಂದು ದೇವಸ್ಥಾನಕ್ಕೆ ಹೋದರೆ ನಿಮಗೆ ದುಡ್ಡು ಬರುತ್ತೆ ಅನ್ನೋದೆಲ್ಲದೂ ಸಹಿತ ನಿಮ್ಮ ಜಾತಕದಲ್ಲೇ ಇರುತ್ತೆ. ಯಾರು ಬೇಕಾದ್ರೂ ಕಲ್ತ್ಕೋಬೋದು, ಕಲ್ತ್ಕೊಳ್ಳಿ. ಹಾಗೆ ಸುಮಾರು ಜನಕ್ಕೆ ನನಗೆಲ್ಲ ರೀತಿ ಅನುಕೂಲ ಆಗಬೇಕು ಸರ್ ಅಂತ ಕೇಳ್ತಾರೆ. ಅದಕ್ಕೆ ಯಾವ ನಕ್ಷತ್ರ ದಿವಸ ನಾವು ಹೋಗಬೇಕು, ಯಾವ ಒಂದು ದೇವತೆನ ಮುಟ್ಟಬೇಕು, ಎಲ್ಲಿ ಮುಟ್ಟಬೇಕು ಅಂತ ಗೊತ್ತಾಗ್ಬಿಟ್ರೆ ಸಾಕು, ನಿಮಗೆ ನಿಮ್ಮ ಜೀವನದಲ್ಲಿ ಬರುವಂಥ ಅರ್ಧ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡ್ಬಿಡ್ತೀರ. ಓಕೆನಾ, ನಿಮಗೆ ಆಮೇಲೆ ಹೋಗ್ತಾ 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 ಅಭಿವೃದ್ಧಿನ ಯಾವುದೇ ಕಾರಣಕ್ಕೂ ಹಿಂದೆ ತಿರುಗಿ ನೋಡಲ್ಲ ನೀವು. ಈ ರೀತಿ ನೀವು ಕಲ್ತ್ಕೋಬೇಕು, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗಬೇಕು ಅಂತಂದರೆ ಈ ಪರಿಹಾರ ತರಗತಿಗೆ ಅಟೆಂಡ್ ಆಗಿ ನಿಮಗೆ ಗೊತ್ತಾಗುತ್ತೆ. ಓಕೆನಾ, ಇದು ತುಂಬ ಕಡಿಮೆ ಅಮೌಂಟ್ ಇದೆ. ಓಕೆನಾ, ವಿಚಾರ ಸಿಕ್ಕಾಪಟ್ಟೆ ತುಂಬ ಜಾಸ್ತಿ ಇದೆ. ಇದರಿಂದ ನಿಮ್ಮ ಜೀವನ ಜೀವನ ಉದ್ದಕ್ಕೂ ನೀವು ಇದನ್ನು ಬಳಸ್ಕೊಂಡು ಹೋಗ್ತಾ ಇದ್ದರೆ ನಿಮ್ಮ ಲೆವೆಲೇ ಚೇಂಜಸ್ ಆಗಿಬಿಡುತ್ತೆ. ನಿಮ್ಮ ಜೀವನದಲ್ಲಿ ಬರುವಂಥ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ಕೊಂಡು ಬಗೆಹರಿಸ್ಕೊಂಡು ಹೋಗ್ತಿರ್ತೀರ. ಹಾಗಾಗಿ ಈ ಪರಿಹಾರ ತರಗತಿನ ಅಟೆಂಡ್ ಆಗಿ. ಮತ್ತು ಯಾವ ಒಂದು ಗಣಪತಿನ ನಾವು ಆರಾಧನೆ ಮಾಡಬೇಕು, ಸುಮಾರು ಜನ ಕೇಳ್ತಾರೆ, ನಾನು ಒಂದು ದೇವತೆ ಆರಾಧನೆ ಮಾಡಬೇಕಂತ ಇದ್ದೀನಿ, ಯಾವ ದೇವತೆನ ಆರಾಧನೆ ಮಾಡಬೇಕು? ಯಾವುದೋ ಒಂದು ಸಾಧನೆ ಮಾಡಬೇಕಂತ ಇದ್ದೀನಿ, ಯಾವ ಸಾಧನೆ ಮಾಡಿದ್ರೆ ನಾನು ಚೆನ್ನಾಗಿರ್ತೀನಿ? ನಿಮ್ಮ ಜಾತಕದಲ್ಲೇ ಇರುತ್ತೆ. ಯಾವುದೋ ಒಂದು ಸಿಕ್ಬಿಡ್ತು ದೇವ್ರನ್ನ, ಇವ್ರು ಕೊಡ್ತಿದ್ದಾರೆ, ಅದನ್ನು ಕೊಡ್ತಿದ್ದಾರೆ, ಇದನ್ನ ಇಸ್ಕೊಬಿಡೋಣ ಅಂತೆಲ್ಲ ಹೋಗೋಕೆ ಹೋಗಬೇಡಿ. ನಿಮ್ಮ ಜಾತಕದಲ್ಲಿ ಯಾವ ಒಂದು ದೇವತೆನ ಆರಾಧನೆ ಮಾಡಿದ್ರೆ ನಿಮ್ಮ ಜೀವನ ಸಕ್ಸಸ್ ಆಗುತ್ತೆ, ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ, ಅದು ಸದಾ ನಿಮ್ಮ ಜೊತೆಗಿರುತ್ತೆ ಅನ್ನೋದು ತಿಳ್ಕೊಬೋದು. ನಿಮ್ಮ ನಿಮ್ಮ ಜಾತಕದಲ್ಲೇ ಇರುತ್ತೆ, ಬೇ ಸಿಂಪಲಾಗಿ ತಿಳ್ಕೊಬೋದು, ತಲೆನೇ ಕೆಡಿಸ್ಕೋಬೇಡಿ. ಇದು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಆ ದೇವತೆನ ನೀವು ಹಿಡ್ಕೊಂಡ್ರೆ ಸಾಕು, ನೀವು ಆಟೋಮೆಟಿಕ್ ನಿಮ್ಮ ಜೀವನದಲ್ಲಿ ಅಭಿವೃದ್ಧಿ ಆಗುತ್ತೆ, ನಿಮ್ಮ ಜೀವನದಲ್ಲಿ ಬದಲಾವಣೆಗಳು ಬರುತ್ತೆ, ನಿಮ್ಮ ಜೀವನದಲ್ಲಿ ಎಲ್ಲ ಥರದ ಅನುಕೂಲಗಳಾಗುತ್ತೆ. ಇದೆಲ್ಲದೂ ಮಾಹಿತಿ ಈ Jyotishya Parihara ತರಗತಿಯಲ್ಲಿ ಇರುತ್ತೆ. ಹಾಗೆ ಸುಮಾರು ಜನಕ್ಕೆ ಸರ್ ನನ್ನ ಜೀವನದಲ್ಲಿ ಅಭಿವೃದ್ಧಿ ಆಗಬೇಕು ಸರ್, ಯಾವ ದೇವಸ್ಥಾನಕ್ಕೆ ಹೋಗಬೇಕು? ಅನುಕೂಲಗಳಾಗಬೇಕು ಸರ್, ಯಾವ ದೇವಸ್ಥಾನಕ್ಕೆ ಹೋಗಬೇಕು? ಇದೆಲ್ಲದೂ ಬೇರೆ ಬೇರೆ ಇರುತ್ತೆ, ಎಲ್ಲದೂ ಒಂದೇ ಇರಲ್ಲ. ಇವಾಗಲೇ ಹೇಳಿರ್ತೀನಿ ವೀಕ್ಷಕರೇ, ಯಾವುದೇ ದೇವತೆಗಳು ಒಂದೇ ಒಂದು ಇರಲ್ಲ. ನಿಮಗೆ ಪ್ರತಿಯೊಂದು ವಿಚಾರಕ್ಕೂ ಬೇರೆ ಬೇರೆ ದೇವತೆಗಳು ಇರುತ್ತೆ. ಆ ದೇವತೆಗಳ ಹತ್ರ ನೀವು ಹೋಗಬೇಕು, ಅಲ್ಲಿ ನೀವು ಮುಟ್ಟಬೇಕು, ಆವಾಗ ಮಾತ್ರ ನಿಮಗೆ ಅದು ವರ್ಕೌಟ್ ಆಗೋದು. ಅದು ಯಾವತ್ತು ಹೋಗಬೇಕು, ಯಾವಾಗ ಹೋಗಬೇಕು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟು. ಇದನ್ನು ನೀವು ಯಾವಾಗ ಅರ್ಥ ಮಾಡ್ಕೊತೀರಾ ಆವಾಗ ನೀವು ಸಕ್ಸಸ್ ಆಗ್ತೀರ ಜೀವನದಲ್ಲಿ. ಅದಕ್ಕೋಸ್ಕರನೇ ಈ ತರಗತಿ ಮಾಡ್ತಿರೋದು. ಸುಮ್ಮನೆ ನಾನು ಯಾವುದೋ ಒಂದು ದೇವತೆನ ಹೇಳಿದೆ, ನೀವು ಯಾವಾಗ ಬೇಕೋ ಹೋಗ್ತೀನಿ ಅಂತಂದರೆ ವರ್ಕೌಟ್ ಆಗೋಲ್ಲ. ಯಾವತ್ತು ಹೋಗಬೇಕು ಅನ್ನೋದು ಗೊತ್ತಿರಬೇಕು, ಯಾವ ದಿವಸ ಹೋಗಬೇಕು, ಎಷ್ಟೊತ್ತಿಗೆ ಹೋಗ್ಬೇಕು ಅಂತ ಗೊತ್ತಿರಬೇಕು. ಇದನ್ನು ತಿಳ್ಕೊಂಡವನು ಮಾತ್ರನೇ ಜೀವನದಲ್ಲಿ ಸಕ್ಸಸ್ ಆಗೋಕ್ಕೆ ಸಾಧ್ಯ. ಓಕೆನಾ? ಸುಮ್ಮನೆ ಬೇರೆಯವರೆಲ್ಲ ಕೊಡ್ಬೋದು, ನೀ ಈ ದೇವತೆಗೆ ಹೋಗು ಚೆನ್ನಾಗಾಗ್ಬಿಡ್ತೀಯ, ಅಲ್ಲಿಗೆ ಹೋಗು ಚೆನ್ನಾಗಾಗ್ಬಿಡ್ತೀಯ ಅಂತ. ಬಟ್ ಹಂಗಿರಲ್ಲ, ಯಾವಾಗ ಹೋಗ್ಬೇಕು ಅನ್ನೋದು ವೆರಿ ವೆರಿ ಇಂಪಾರ್ಟೆಂಟ್. ಇದನ್ನು ಮಾತ್ರ ನೆನಪು ಇಟ್ಕೊಳ್ಳಿ. ಯಾವತ್ತು ಮಾಡಬೇಕು ಪರಿಹಾರ, ದಿವಸ ಪೂರ್ತಿ ಮಾಡೋದು, ವಾರ ವಾರ ಮಾಡೋದು. ಇವಾಗ ಜಾತಕದಲ್ಲಿ ಗುರು ಕೆಟ್ಬಿಟ್ಟಿದ್ದಾನಂತ ವಾರ ವಾರ ಕೊಡೋದು ಅಲ್ಲ, ಚಂದ್ರ ಕೆಟ್ಟಿದ್ದಾನಂತ ಸೋಮ ಸೋಮವಾರ ಕೊಡೋದಲ್ಲ, ಮಂಗಳ ಕೆಟ್ಟಿದ್ದಾನೆ ಅಂದ್ಬಿಟ್ಟು ಮಂಗಳವಾರ ಕೊಡೋದಲ್ಲ, ಈ ರೀತಿ ಎಲ್ಲ ಇಲ್ಲ, ವಾರಗಟ್ಟಲೆ ಕೊಡೋದಿಲ್ಲ. ತಿಂಗಳಿಗೆ ಒಂದೇ ಒಂದು ಬಾರಿ ಯಾವತ್ತು ಕೊಡಬೇಕು ಅಂತ ತಿಳ್ಕೊಂಡು ಅವತ್ತು ಮಾಡಿದ್ರೆ ಸಾಕು. ಇದೆಲ್ಲ ನಾನು ಇದು ಹೇಳ್ಕೊಡ್ತೀನಿ ನಿಮಗೆ ಈ ಜ್ಯೋತಿಷ್ಯ ತರಗತಿಯಲ್ಲಿ, ಈ ಪರಿಹಾರ ಜ್ಯೋತಿಷ್ಯ ತರಗತಿಯಲ್ಲಿ ನಿಮಗೆ ಮಾಹಿತಿ ಎಲ್ಲ ಸಿಗುತ್ತೆ. ಹಾಗೆ ಒಂದು ವಧುವರರ ಒಂದು ಜಾತಕ ಹೊಂದಾಣಿಕೆಯನ್ನು ಮಾಡಿದಾಗ ಕೆಲವರು ಸಲ ಅವ್ರ ಜಾತಕ ಹೊಂದಾಣಿಕೆ ಇರಲ್ಲ, ಅವ್ರಿಗೆ ಒಂದು ಒಳ್ಳೆ ಮುಹೂರ್ತ ಕೊಟ್ಟಾರು ಅವರ ಜೀವನ ಬದಲಾಯಿಸ್ಕೋಬೋದು. ಮತ್ತು ಅವ್ರ ಜೀವನದಲ್ಲಿ ಅವರಿಬ್ಬರು ಬಿಟ್ಟೋಗ್ದಲ್ಲೇ ಇರ್ತಾರೆ, ಅವರಿಬ್ಬರು ಚೆನ್ನಾಗಿರೋ ಥರ ನೀವು ಒಂದು ಮುಹೂರ್ತನೇ ಇಟ್ಕೊಡ್ಬೋದು. ಅದನ್ನು ನಿಮಗೆ ತಿಳಿಸ್ಕೊಡ್ತೀನಿ. ಮತ್ತು ಗಂಡ ಹೆಂಡತಿ ಮಧ್ಯೆ ಸಮಸ್ಯೆಗಳಾಗಿರ್ಬೋದು, ಯಾವ ಒಂದು ನಕ್ಷತ್ರ ದಿವಸ ಏನು ಮಾಡಬೇಕು, ಅವರಿಬ್ಬರಿಗೂ ಅವ್ರು ಇಬ್ಬರು ಚೆನ್ನಾಗಿರಬೇಕು ಜೀವನದಲ್ಲಿ ಅಂತಂದರೆ ಏನು ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಅವರಿಬ್ಬರು ಒಂದಾಗಬೇಕು, ಖುಷಿಯಾಗಿರಬೇಕು, ಫ್ರೆಂಡ್ಸ್ ಥರ ಇರಬೇಕು ಅಂತಂದರೆ ಎಲ್ಲಿಗೆ ಹೋಗಬೇಕು, ಏನು ಮಾಡಬೇಕು, ಈ ಈ ಎಲ್ಲ ಸೀಕ್ರೆಟ್ ವಿಚಾರಗಳನ್ನು ತರಗತಿಯಲ್ಲಿ ನಾನು ತಿಳಿಸ್ಕೊಡ್ತೀನಿ.
ಈ ತರಗತಿಗೆ ಅಟೆಂಡ್ ಆಗಿ. ಏನೇ ಒಂದು ಸಮಸ್ಯೆ ಇರಲಿ, ಅದನ್ನು ಯಾವ ರೀತಿ ಬಗೆಹರಿಸ್ಬೇಕು ಐಡಿಯಾಗಳು ನಾನು ನಿಮಗೆ ಕೊಡ್ತೀನಿ. ಅದನ್ನು ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು ಅದೆಲ್ಲ ನಮಗೆ ತಿಳಿಸ್ಕೊಡ್ತೀನಿ. ಹಾಗಾಗಿ ಈ ತರಗತಿಗಳಿಗೆ ಅಟೆಂಡ್ ಆಗಿ. ಈ ತರಗತಿಯಲ್ಲಿ ವಾಸ್ತು ವಿಚಾರನೂ ಸಹಿತ ಇರುತ್ತೆ. ಅಂದರೆ ವಾಸ್ತು ಅಂತಂದರೆ ಇವಾಗ ಇವಾಗ ಮನೇಲಿ ಐದು ಜನ ಇರ್ತಾರೆ ಅಂತ ಅಂದ್ಕೊಳ್ಳಿ. ಐದು ಜನಕ್ಕೂ ಬೇರೆ ಬೇರೆ ಆದಂಥ ದಿಕ್ಕುಗಳಿರುತ್ತೆ, ಓಕೆನಾ? ಬೇರೆ ಬೇರೆ ಆದಂಥ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಬೇರೆ ಬೇರೆ ಜಾತಕಗಳಿರುತ್ತೆ. ಎಲ್ಲರಿಗೂ ಯಾವುದೋ ಒಂದೇ ಒಂದು ದಿವಸ ಬೆನಿಫಿಟ್ ಇರೋಲ್ಲ, ಓಕೆನಾ? ಎಲ್ಲರಿಗೂ ಯಾರೋ ಒಂದು ಮನೇಲಿ ನೋಡ್ತೀರಾ, ಹಿರಿಯರದೊಬ್ಬರು ತಗೊತೀರಾ, ಮನೇಲಿ ದೊಡ್ಡವ್ರದ್ದು ಅವರ ಒಂದು ನಕ್ಷತ್ರದ ಮೇಲೋ ಅವರ ಒಂದು ಲಗ್ನದ ಮೇಲೋ ನೋಡಿಬಿಟ್ಟು ಅಂಥ ದಿವಸ ನೀವು ಮನೆಗೆ ಹೋಗಿ ಅಂತ ಹೇಳ್ತೀರಾ. ಬಟ್ ಇದು ಸರಿನಾ ಅಂತ ಕೇಳಿದ್ರೆ ಇದು ತಪ್ಪಾಗುತ್ತೆ, ಓಕೆನಾ? ಯಾಕೆಂತಂದರೆ ಒಬ್ಬರು ವಿಚಾರದಲ್ಲಿ ಮಾತ್ರ ನೀವು ಹೋಗ್ತಾ ಇದ್ದೀರಾ, ಇನ್ನು ಮಿಕ್ತವ್ರು ನಾಲ್ಕು ಜನಕ್ಕೆ ಅದಕ್ಕೆ ಒಳ್ಳೇದಾ ಕೆಟ್ಟದಾ ಅದು ಹೇಗೆ ತಿಳ್ಕೊತೀರಾ? ಆ ವಿಚಾರನ ಈ ಒಂದು ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ, ಈ Jyotishya Parihara ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಐದು ಜನ ಇದ್ದಾರೆ ಮನೇಲಿ ಅಂದ್ಕೊಳ್ಳಿ, ಐದು ಜನ, ನಾಲ್ಕು ಜನ, ಮೂರು ಜನ ಇದ್ದಾರೆ ಅಂದ್ಕೊಳ್ಳಿ. ಅಷ್ಟು ಜನಕ್ಕೂ ಬೆನಿಫಿಟ್ ಆಗುವಂಥ ಒಂದು ನಕ್ಷತ್ರ ಇರುತ್ತೆ. ಆ ನಕ್ಷತ್ರನ ಹೇಗೆ ಕಂಡುಹಿಡ್ಕೋಬೇಕು, ಹೇಗೆ ಕಂಡುಹಿಡ್ಕೊಂಡು ಆವತ್ತಿನ ದಿವಸ ನಾವು ಅಲ್ಲಿಗೆ ಹೋಗ್ಬೇಕಾಗತ್ತೆ. ಈ ವಿಚಾರಗಳನ್ನು ನಾನು ಈ ಪರಿಹಾರ ಜ್ಯೋತಿಷ್ಯ ತರಗತಿಯಲ್ಲಿ ತಿಳಿಸ್ಕೊಡ್ತೀನಿ. ಹೀಗೆ ಹಲವಾರು ವಿಚಾರಗಳಿದೆ, ಒಂದಲ್ಲ ಎರಡಲ್ಲ, ತುಂಬ ವಿಚಾರಗಳಿದ್ದಾವೆ. ಮತ್ತು ಪ್ರತಿಯೊಂದು ವಿಚಾರಕ್ಕೂ ಪರಿಹಾರಗಳನ್ನ ಯಾವ ರೀತಿ ಕೊಡಬೇಕು, ಯಾವ ರೀತಿ ಅದನ್ನು ಮಾಡಬೇಕು, ಅದೆಲ್ಲದೂ ಹಂಡ್ರೆಡ್ ಪರ್ಸೆಂಟ್ ಪರಿಹಾರ ಆಗೇ ಆಗುತ್ತೆ, ಸಕ್ಸಸ್ ಆಗೇ ಆಗುತ್ತೆ, ಜೀವನದಲ್ಲಿ ಅಭಿವೃದ್ಧಿ ಬಂದೇ ಬರ್ತೀರಾ. ಹಾಗಾಗಿ ಈ ಪರಿಹಾರ ತರಗತಿಗೆ ಜಾಯ್ನ್ ಆಗಿ, ಓಕೆನಾ? ಇದು ನಿಮ್ಮಿಂದ ನಿಮ್ಮ ಮಕ್ಕಳಿಗಾಗಿರ್ಬೋದು, ನಿಮ್ಮ ಮುಂದೆ ಫ್ಯೂಚರ್ ಬಗ್ಗೆ ಆಗಿರ್ಬೋದು, ಇದೆಲ್ಲದಕ್ಕೂ ಸಹಿತ ಅನುಕೂಲಗಳಾಗುತ್ತೆ. ಯಾವುದೇ ಒಂದು ಸಮಸ್ಯೆ ಇರಲಿ, ತಲೆನೇ ಕೆಡಿಸ್ಕೋಬೇಡಿ. ಅದು ಯಾವ ಮದುವೆ ಜೀವನದಲ್ಲಿ ಸಮಸ್ಯೆ ಆಗ್ತಿದೆಯಾ, ಅದಕ್ಕೆ ಏನು ಮಾಡಬೇಕು, ಅದಕ್ಕೂ ಸಹಿತ ಪರಿಹಾರ ಇದೆ. ದೊಡ್ಡ ದೊಡ್ಡ ಪರಿಹಾರಗಳನ್ನು ನೀವು ಮಾಡೋ ಅವಶ್ಯಕತೆ ಇಲ್ಲ. ಸಿಂಪಲ್ ಪರಿಹಾರಗಳ ಮುಖಾಂತರ ನಿಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತಗೊಬರ್ಬೋದು, ಜೀವನದಲ್ಲಿ ಅಭಿವೃದ್ಧಿ ಆಗ್ತಾನೆ ಇರ್ಬೋದು. ಹಣಕಾಸಿನ ಸಮಸ್ಯೆ ಇರೋರು ಹಣಕಾಸಿನ ಸಮಸ್ಯೆ ನೀಗುತ್ತೆ. ಸುಮಾರು ಜನ ಸಾಲ ಮಾಡ್ಕೊಂಡ್ಬಿಟ್ಟಿರ್ತಾರೆ, ಸಾಲ ತೀರಿಸ್ಬೇಕು ಸರ್, ದುಡ್ಡು ಬರ್ತಾ ಇಲ್ಲ, ದುಡ್ಡು ಸಿಗ್ತಾ ಇಲ್ಲ ಅಂತಾರೆ. ಅವ್ರಿಗೆ ಏನು ಪರಿಹಾರ ಕೊಡಬೇಕು? ಈ ರೀತಿ ಅಭಿವೃದ್ಧಿ ಆಗುವಂಥ ಒಂದು ನಕ್ಷತ್ರದಲ್ಲಿ ಅವ್ರಿಗೇನಾದ್ರು ಕೊಟ್ಟಾಗ ಅವ್ರ ಜೀವನದಲ್ಲಿ ಅಭಿವೃದ್ಧಿ ಅನ್ನೋದು ಆಗುತ್ತೆ, ಅವಕಾಶಗಳು ಅನ್ನೋದು ಹುಡಿಕೊಂಡ್ಬರುತ್ತೆ. ಹಾಗಾಗಿ ಈ ಪರಿಹಾರ ಎಲ್ಲರಿಗೂ ವೆರಿ ವೆರಿ ಇಂಪಾರ್ಟೆಂಟು. ಹಾಗಾಗಿ ಈ ತರಗತಿನ ಯಾರು ಮಿಸ್ ಮಾಡಬೇಡಿ. ಈ ತರಗತಿನ ಜಾಯ್ನ್ ಆಗಿ, ನಿಮಗೆಲ್ಲರಿಗೂ ಅನುಕೂಲ ಆಗುತ್ತೆ, ನಿಮಗೆಲ್ಲರಿಗೂ ಇದೆಲ್ಲ ಉಪಯೋಗ ಆಗೇ ಆಗುತ್ತೆ. ಉಪಯೋಗ ಆಗದಲ್ಲಿರೋದು ಏನೇನಿಲ್ಲ, ಒಳ್ಳೊಳ್ಳೆ ವಿಚಾರಗಳನ್ನ ಕೊಡ್ತೀನಿ. ಮತ್ತು ಬೇರೆ ಬೇರೆ ಕೆಲವೊಂದು ವಿಚಾರಗಳನ್ನು ಇದ್ರೊಳಗೆ ಸೇರಿಸಿದ್ದೀನಿ. ಆ ವಿಚಾರಗಳನ್ನು ಸಹಿತ ಜ್ಯೋತಿಷ್ಯ ತರಗತಿ, ಈ ಪರಿಹಾರ ತರಗತಿಯಲ್ಲೇ ನಿಮಗೆ ಅದನ್ನು ತಿಳಿಸ್ಕೊಡ್ತೀನಿ. ಈ ತರಗತಿನ ಯಾರೂ ಸಹಿತ ಮಿಸ್ ಮಾಡ್ಕೊಂಬೇಡಿ. ಈ ತರಗತಿ ಪ್ರತಿಯೊಬ್ಬರಿಗೂ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಜೀವನ ಬದಲಾವಣೆ ಆಗುವಂಥ ಒಂದು ಅವಕಾಶ, ಇದನ್ನು ಮರಿಬೇಡಿ. ಇದಕ್ಕೆ ಸಂಬಂಧಪಟ್ಟಂಥ ಡೀಟೇಲ್ಸ್ಗಳನ್ನ ಗ್ರೂಪಲ್ಲೂ ಹಾಕಿರ್ತೀನಿ, ಸ್ಟೇಟಸಲ್ಲೂ ಹಾಕ್ತಿರ್ತೀನಿ, ಮತ್ತು ನನ್ನ ಯೂಟ್ಯೂಬ್ ಕಮ್ಯುನಿಟಿ ಸೆಕ್ಷನಲ್ಲೂ ಸಹಿತ ಇದಕ್ಕೆ ಸಂಬಂಧಪಟ್ಟಂಥ ಪೋಸ್ಟರನ್ನು ಹಾಕಿರ್ತೀನಿ. ಎಲ್ಲರೂ ಅಲ್ಲೋಗಿ ನೋಡಿ, ಇದಕ್ಕೆ ಸಂಬಂಧಪಟ್ಟಂಥ ಅಮೌಂಟ್ ಎಷ್ಟಿದೆ, ಈ ಪರಿಹಾರಕ್ಕೆ ಏನೆಲ್ಲ ವಿಚಾರಗಳಿದೆ ಅನ್ನೋದೆಲ್ಲ ಆ ಪೋಸ್ಟರಲ್ಲಿ ಮೆನ್ಷನ್ ಮಾಡಿರ್ತೀನಿ, ನೋಡಿ. ಹಾಗೆ ಇಪ್ಪತ್ತು ದಿವಸ ಅಷ್ಟೇ ಟೈಮ್ ಇದೆ. ಇಪ್ಪತ್ತು ದಿವಸದೊಳಗೆ ಬೇಗ ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಬರೀ ನೂರು ಜನಕ್ಕೆ ಮಾತ್ರ ಇದು ಅವಕಾಶ ಇರುತ್ತೆ, ತುಂಬ ಜನಗಳಿಗೆ ಇರಲ್ಲ. ನೂರು ಜನಕ್ಕೆ ಮಾತ್ರ ಇದು ಅವಕಾಶ ಇರುತ್ತೆ. ಯಾರೆಲ್ಲ ಬೇಗ ಬೇಗ ರಿಜಿಸ್ಟ್ರೇಷನ್ ಮಾಡ್ಕೊತೀರಾ ಅವರಿಗೆ ಫಸ್ಟು ಪ್ರಿಫರೆನ್ಸಸ್ ಸಿಗುತ್ತೆ. ಇದಕ್ಕೆ ಸಂಬಂಧಪಟ್ಟಂಥ ವೀಡಿಯೋ ಆಗಿರಲಿ ಮತ್ತು ಪಿ ಡಿ ಎಫ್ ಆಗಿರಲಿ, ಇದೆಲ್ಲದೂ ಸಹಿತ ನಿಮಗೆ ಸಿಗುತ್ತೆ.
ಇದಕ್ಕೆ ಸಂಬಂಧಪಟ್ಟಂಥ ಯಾವುದೇ ಒಂದು ಮಾಹಿತಿ ಆಗಿದ್ರೂ ಕೆಳಗಡೆ ತೋರಿಸ್ತಿರೋಂಥ ನಂಬರ್ಗೆ ಕರೆ ಮಾಡಿ. ಇದಕ್ಕೆ ಸಂಬಂಧಪಟ್ಟಂಥ ವಿಚಾರಗಳನ್ನು ತಿಳ್ಕೊಬೇಕು ಅಂತಿದ್ರೆ ಕೆಳಗಡೆ ತೋರಿಸ್ತಿರೋಂಥ ನಂಬರ್ಗೆ ಕರೆ ಮಾಡಿ, ಮೆಸೇಜ್ ಮಾಡಿ, ನಿಮ್ಮ ರಿಜಿಸ್ಟ್ರೇಷನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.